ಅನುದಾನಗಳು ಬರ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಎಲ್ಲಾದ್ರೂ ಒಂದು ವ್ಯವಸ್ಥೆ ಮಾಡ್ಕೋಬೇಕು ರಾಜ್ಯವನ್ನು ನಡೆಸ್ಬೇಕಂತಂದ್ರೆ. ಅದಕ್ಕೋಸ್ಕರ ನಾವು ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ತನ್ನ ಏನು ಇವಾಗ ಬೆಲೆ ಏರಿಕೆ ಇದೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಕ್ರಮ ತಗೊಂಡ್ರೆ ನಮಗೂ ಒಂದು ಸ್ವಲ್ಪ ರಿಲೀಫ್ ಆಗುತ್ತೆ ರಾಜ್ಯ ಸರ್ಕಾರಕ್ಕೆ ಅಂತ ಅಂತೇಳಿ.
ಈ ನಿರ್ಮಲಾ ಸೀತಾರಾಮನ್ ಅವರು ಹಿಂದಿನ ಸರ್ಕಾರನ್ಯಾಗ ಏನ ಹಣಕಾಸಿನ ಮಂತ್ರಿ ಇದ್ರು, ಕರ್ನಾಟಕ ರಾಜ್ಯಕ್ಕೆ ಏನೇನು ಹಣ ಟ್ಯಾಕ್ಸ್ ಮುಖಾಂತರ ಬಂದದನ್ನ ಏನೇನು ಕೊಡಬೇಕಾಗಿತ್ತು ಅದನ್ನೆಲ್ಲ ಬಿಡಿ ಬಿಡಿ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ದಾರೆ. ಮತ್ತು ಇನ್ನೇ ಏನು ಹೇಳೋದು?
ಸರಿ, ಇವಾಗ
ते म्हणतात खरं 18,000 कोटी अजून यायचे आहेत केंद्र सरकारकडून.
ಈಗ ಬರೀ 3,004.
और पूर्ण जे कर्नाटक सरकारला काय काय पैसे किती द्यायला पाहिजे, कुठल्या हेडमध्ये, ती सगळी डिटेल निर्मला सीतारामन मॅडमनी सांगितलेली आहे. ह्यांनी रस्त्यावरती बोलतात का मिनिस्टरला जाऊन वैयक्तिक भेटत नाहीत आजपर्यंत? फक्त रस्त्यावरती हे पॉलिटिकल स्टंट आहे. जे काँग्रेस फेल्युअर झालेलं आहे ना, ते लक्ष दुसऱ्याकडे वेधण्यासाठी केंद्र सरकारच्या वरती यांनी घालायला लागले.
ಸರ್, ಈಗ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಸಮನ್ವಯತೆಗೆ ಒಂದು ಶ್ವೇತಪತ್ರವನ್ನು ಹೊರಡಿಸುವಂತ ಒಂದು ಹೊರಡಿಸ್ಬೇಕು ಅನ್ನುವಂಥ ತಾವು ಏನಾರ ಬೇಡಿಕೆ ಇಡ್ತಾರೆ ರಾಜ್ಯ ಸರ್ಕಾರಕ್ಕೆ?
ಅಲ್ಲ, ರಾಜ್ಯ ಸರ್ಕಾರ ದೇವಾಲಯದ ಹೋಗಿದ್ರಿ ಒಂದು ರೇಟ್ ಕಂಡು ನಾವು ಬೇರೆ ಅನ್ನೋಲ್ಲ, ಜನಸಾಮಾನ್ಯರ ಮ್ಯಾಗಾದಂಥ ಬರೀ ಏನಾಗ್ಯದ ಈ ರೇಟ್ ಹೆಚ್ಚಾಗಿದ್ದು ಅವೆಲ್ಲ ಕಡಿಮೆ ಮಾಡ್ರಿ, ಇನ್ನೊಂದು ಯಾಕೆ ಕಡಿಮೆ ಮಾಡ್ರಿ, ಎರಡ ಹತ್ರ ಏನು ಬೇರೆ.
ಸರ್, ಹಿಂದೆ ಒಂದು ವಿಕೆಟ್ ಬಿತ್ತು, ಈಗ ಮತ್ತೆ ಯಾವಾಗ ವಿಕೆಟ್ ಬೀಳುತ್ತೆ ಸರ್?
ಅಲ್ಲಿ ಇನ್ನೂ ಬರೋ ದಿವಸ ಭಾಳ ವಿಕೆಟ್ ಬೀಳ್ತಾವ. ಆ ವಿಕೆಟ್ ಬೀಳ್ತಾ ಬೀಳ್ತಾ ಪೂರ್ಣ ಟೀಮ ಬಿದ್ರೆ ಬೀಳ್ತಾ.
ಸರ್, ಇವಾಗ ಕೇಂದ್ರ ಪೂರ್ಣ ಪ್ರಮಾಣವಾಗಿ ಬಜೆಟ್ ಅನ್ನು ಮಂಡನೆ ಮಾಡಲಿದೆ ಈ ಅಧಿವೇಶನದಲ್ಲಿ. ಕರ್ನಾಟಕಕ್ಕೆ ತಾವು ಏನು ನಿರೀಕ್ಷೆ ಮಾಡ್ತಾ ಇದ್ದೀರಿ? ಈಗಾಗಲೇ 18-19 MPಗಳನ್ನ ಕರ್ನಾಟಕ ರಾಜ್ಯ ಕೊಡ್ತಾ ಇದೆ. ಈಗಾದ್ರೆ ಕರ್ನಾಟಕಕ್ಕೆ ಕೇಂದ್ರದಿಂದ ನ್ಯಾಯ ಸಿಗ್ತದೆ?
ಕರ್ನಾಟಕ ಕಾಯಂ ಕೇಂದ್ರದಿಂದ 10 ವರ್ಷ ಕೊಟ್ಟಿದ್ದಾರೆ, ಇದು ವಾಜಪೇಯಿ ಅವರು ನ್ಯಾಯ ಕೊಟ್ಟಿದ್ದಾರೆ. ಅಂದರೆ ವಿಶೇಷವಾಗಿ ನಾನು ಕರ್ನಾಟಕದ ಬಗ್ಗೆ ರಾಜ್ಯ ನಾಯಕರು ಇಲ್ಲದ ಅವ್ರು ಹೇಳ್ತಾರೆ, ನಾನು ನಮ್ಮ ಜಿಲ್ಲೆ ಬಗ್ಗೆ ಹೇಳ್ತೀನಿ. ಇದು ಉದ್ಯೋಗ ಸೃಷ್ಟಿ ಆಗಬೇಕು. ನಾವು ಮೂಲಭೂತ ಸೌಕರ್ಯಗಳನ್ನು ನಮ್ಮ ಸರ್ಕಾರದಿಂದ ಭಾಳಷ್ಟು ಮಾಡಿದ್ದೀವಿ. ಅದು ವಿಶೇಷವಾಗಿ ಬೆಳಗಾವಿ ತಾಲೂಕು ಉದ್ಯೋಗ ಸೃಷ್ಟಿ ಆಗಬೇಕು, ಬೆಳಗಾವಿ ಜಿಲ್ಲೆ ಆಗಲಿ ಆಗಬೇಕು. ಬೆಳಗಾವಿ ಈಗಾಗಲೇ ಸ್ವಂತ ಬಲದಿಂದ, ನಾ ಇದೇ ಸರ್ಕಾರ ಯಾವ ಸರ್ಕಾರದೂ ಸಹಾಯ ಇಲ್ಲಂದ ಸ್ವಂತ ಬಲದಿಂದ ಎಜುಕೇಷನ್ ಹಬ್ ಅಂತ ಆಗಿದ್ದದ ಬೆಳಗಾವಿ. ಅದೇ ರೀತಿ ಇಂಡಸ್ಟ್ರಿ ಹಬ್ ಆಗಬೇಕು, IT hub ಆಗ್ಬೇಕಂತ ಹೇಳಿ ಉತ್ತರ ಕರ್ನಾಟಕ ಜನರ ಅಪೇಕ್ಷೆದ ಬೆಳಗಾವಿಯಲ್ಲಿ ಆಗ್ಬೇಕಂತ. ಅದನ್ನ ಆಗೋ ನಿಟ್ಟಿನಲ್ಲಿ ಕೇಂದ್ರದಿಂದ ಯಾವ ಯೋಜನೆಗಳು ಅಥವಾ ಕೇಂದ್ರ ಸರ್ಕಾರದ ಒತ್ತಡದಿಂದ ಕೆಲವೊಂದು ಇಂಡಸ್ಟ್ರಿಗಳು ಬೆಳಗಾವಿ ಕೊಡಬೇಕು, ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ್ಕೊಂಡು ಸಂಘಟಿತವಾಗಿ ಪ್ರಯತ್ನ ಮಾಡ್ತೀವಿ.
ಕುಮಾರಸ್ವಾಮಿ ಅವರು ಉದ್ಯೋಗ ಮಂತ್ರಿ ಇದನ್ನ ಅದಾರ ಸರ್. ಅದ್ರ ಕಡೆ ಅಂದ್ರೆ ಅವ್ರು ಇಂಡಸ್ಟ್ರಿಯಲ್ ಮಿನಿಸ್ಟರ್ ಅದಾರ. ಏನಾದ್ರೆ ನಿರೀಕ್ಷೆ ಇಟ್ಕೊಂಡಿರ?
ಇಲ್ಲ, ಅವ್ರಿಗೆ ಭೇಟಿಯಾಗಿ ಬಜೆಟ್ಗಿಂತ ಮೊದಲು ನಾವು ಭೇಟಿ ಆಗ್ತೇವೆ. ನಾವೆಲ್ಲ ನಿಯೋಗ ತಗೊಂಡು ಬೆಳಗಾವಿಯಲ್ಲಿ ಏನೇನು ಆಗಬೇಕು ಅನ್ನುವಂಥದ್ದು ಅವ್ರ ಗಮನಕ್ಕೆ ತೊಗೊಂಡ್ಬರ್ತೀವಿ.
ಅದು ಒಂದು ವಾರ ಒಳಗಡೆ ಭೇಟಿ.
ಸರ್, ನಾಳೆ ಮಹಾನಗರ ಪಾಲಿಕೆ ಕೌನ್ಸಿಲಿಂಗ್ ಮೀಟಿಂಗ್ ಕರೀತಾ ಇದ್ದಾರೆ. ಬೆಳಗಾವಿ ಈಗಾಗಲೇ ರಸ್ತೆಗಳನ್ನು ಈಗಾಗಲೇ ನೋಡಿದ ಅವ್ಯವಸ್ಥೆ ಗೂಡಾಗ್ಬಿಟ್ಟಿದೆ. ಅಲ್ಲಿ ಇಲ್ಲಿ ರಸ್ತೆಗಳನ್ನು ಅಡ್ತಾ ಇದ್ದಾರೆ. ಈಗಾಗಲೇ ಏನಂತಂತಂದ್ರೆ 30 ವರ್ಷ, 30 ವರ್ಷ, 20 ವರ್ಷದ ರಸ್ತೆಗಳ ಗ್ಯಾರಂಟಿಗಳು ಇದ್ದವು. ಈಗ ಬರೀ 5 ವರ್ಷ, 10 ವರ್ಷದ ಒಳಗಡೆನೆ ಮತ್ತೆ ರಸ್ತೆಗಳ ರಿಪೇರಿ ಮಾಡುವಂಥ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಈ ಕಡೆ ಒಂದು ಕಡೆ ಅಧಿಕಾರಿಗಳಿಗೆ ಒಂದು ಕಾಟ, ರಸ್ತೆಗಳದೊಂದು ಕಾಟ, ಮತ್ತೊಂದು ಕಡೆ ಕಂಪ್ನಿ ನೀರು ಸಪ್ಲೈ ಮಾಡುವಂಥ ಅವ್ರದ್ದು ಕಂಪ್ನಿಗಳ್ದೊಂದು ಕಾಟ. ಜನ ತತ್ತರಿಸಿ ಹೋಗಿದ್ದಾರೆ ಸರ್ ಈ ವ್ಯವಸ್ಥೆಗೆ.
ಇಲ್ಲ, ಒಂದು ತಮ್ಮ ಗಮನಕ್ಕೆ ಇರಲಿ, ನಾವು ಏನು ಸ್ಮಾರ್ಟ್ ಸಿಟಿಯಿಂದ ರಸ್ತೆಗಳು ಮಾಡಿದ್ದಾವೋ ಯಾವ ಕಳಪೆ ದರ್ಜೆದಾಗಿಲ್ಲ. ನಾನು 10 ಸಲ ಎಲ್ಲರಿಗೂ ಆಗ್ರಹ ಮಾಡಿದ್ದೇನೆ, ಎಲ್ಲಿ ಹೇಗಿದಾವ ಬರ್ರಿ ತೋರ್ಸೋಣ ಹೇಳಿ. ಯಾರೋ ನಾನು ಸ್ವತಃ ಎಲ್ಲ ಸ್ವಚ್ಛ ಮಾಡಿದೆ, ಎಲ್ಲ ಮಾಡಿದ್ದೇನೆ. ಅದಕ್ಕೆ ಎನ್ಕ್ವೈರಿಗಳು ಮುಂಬೈದಿಂದ ಬಂದು, ದಿಲ್ಲಿಂದ ಬಂತು, ಹೈದರಾಬಾದ್ನಿಂದ ಬಂತು, ಡೆಲ್ಲಿಂದ ಬಂತು, ಎಲ್ಲ ಕಡೆ ಬಂತು. ಸಮಸ್ಯೆ ಏನಾಗಿದ್ದದು ಹೇಳ್ತೇನೆ. ಕುಡಿಯೋ ನೀರು 580 ಕೋಟಿ ರೂಪಾಯಿಯನ್ನ 2019ರೊಳಗೆ ನಾವು ಅಪ್ರೂವ್ ಮಾಡಿದ್ವಿ. ನಾನು ಅವಾಗ ಅದನ್ನು ಕ್ಯಾಬಿನೆಟ್ನಾಗ ಇದನ್ನು ಮಾಡಿಕೊಂಡು ಅಪ್ರೂವ್ ಮಾಡಿಸಿದ್ವಿ. ಸುಮಾರು 800ರಿಂದ 1100 ಕಿಲೋಮೀಟರ್ ಒಳ ರಸ್ತೆ ಒಳಗೆ ಪೈಪ್ಲೈನ್ ಹಾಕಬೇಕು. L&T company tender ಆಗಿದ್ದದ, ಅದು ಓಪನ್ ಟೆಂಡರ್, ಇಂಟರ್ನ್ಯಾಷನಲ್ ಟೆಂಡರ್, ನನ್ನ ಲೆಕ್ಕದಲ್ಲಿ ಗ್ಲೋಬಲ್ ಟೆಂಡರ್. ಅವ್ರಿಗೆ ಸಿಗ್ತದೆ. ಸಿಕ್ಕ ನಂತರ ಅವ್ರಿಗೆ 6 ತಿಂಗಳ ಸಮಯ ಇತ್ತು ಸರ್ವೆ ಮಾಡೋಕೆ. ಅವ್ರು 6 ತಿಂಗಳ ಮಾಡಲ, ಮತ್ತೆ 6 ತಿಂಗಳು ಎಕ್ಸ್ಟೆಂಡ್ ಮಾಡಿಕೊಟ್ರು. ಆಮೇಲೆ ಕೆಲಸ ಪ್ರಾರಂಭ ಮಾಡಿದ್ರು. ನಾವು ಸ್ಮಾರ್ಟ್ ಸಿಟಿ ಇನ್ ಟೈಮ್ನಾಗ ನಾವು ಕೆಲಸ ಪೂರ್ಣ ಮಾಡ್ಬೇಕು. ನಾನು ನಿಮ್ಮ ಪ್ರೊಸೀಡಿಂಗ್ ಬೇಕಾದ್ರೆ ತೋರಿಸ್ತೇನೆ. ನಾನು ಸುಮಾರು 10ರಿಂದ 11 ಮೀಟಿಂಗ್ ಮಾಡಿರ್ಬೇಕು ಅವ್ರ ಜೊತೆಗೆ. ನೀವು ಎಲ್ಲೆಲ್ಲಿ ಪೈಪ್ಲೈನ್ ಹಾಕೋದ್ರೆ ಅಲ್ಲಿ ನಾವು ಕೆಲಸ ಮಾಡೋದಿಲ್ಲ, ನಾವು ಹಾಕಿದ ನಂತರ ಮಾಡ್ತೀವಿ, ಮತ್ತು ಉಳ್ಕಿದ ಕಡೆ ಮಾಡ್ತಾರೆ. ಅವರು ಡೇಟ್ ಕೊಟ್ಟರೆ ನಮ್ಗೆ ಇಲ್ಲಿ ಇಲ್ಲಿ ಮಾಡ್ತೀವಿ ಅಂತ ಮಾಡೋದಿಲ್ಲ. ಅವ್ರ ಸಂಬಂಧ ನಮ್ಮ ಸ್ಮಾರ್ಟ್ ಸಿಟಿ ಕೆಲಸ ಒಂದು ವರ್ಷ ಡಿಲೇ ಆಯ್ತು. ಕೊರೋನಾ ಬಂದು ನಮ್ಮ ನಮ್ಮ ಮೇಲೆ ಕೆಲಸ ಚಾಲೂ ಮಾಡಿದ್ರು. ಈಗ ಅವ್ರು ಹಾಕತ್ತಾರೆ, ಅವ್ರು ಹಾಕ್ಲಿ, ನಮ್ದು ಇನ್ನೂ ಅಭ್ಯಂತರ ಇಲ್ಲ. ಆದ್ರೆ ಮೊದಲು ಹೆಂಗೆ ರಸ್ತೆಗಳು ಇದ್ವಲ್ಲ, ಈಗ ವಿಶೇಷವಾಗಿ ಪೇವರ್ಸ್ ಬಗ್ಗೆ ಹೇಳ್ತೇನೆ ನಾನು. ಪೇವರ್ಸ್ ಅವ್ರು ಎಲ್ಲೆಲ್ಲಿ ತಗೋತಾರ ಅಲ್ಲಿ ಎಲ್ಲಾಗಿ ಸರಿಯಾಗಿ ಜೋಡಿಸಿಲ್ಲ. ಆ ಮೊದಲು ಹೆಂಗೆ ಇದ್ದು ಒಂದ ಮೈ ಆಗ್ಬೇಕದು, ಆ ರೀತಿ ಕೆಲಸ ಮಾಡಿದ್ರೆ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಆ ರೀತಿ ಅವ್ರು ಕೆಲಸ ಆಗ್ತಾ ಇಲ್ಲ. ನಾನು ಮೊನ್ನೆನೂ ಹೇಳಿದೆನು, ಈ ರೀತಿ ಸರಿಯಾಗಿ ಅವ್ರು ಕೆಲಸ ಮಾಡಿದ್ರೆ ಅವ್ರ ಆಫೀಸ್ಗೆ ಬೀಗ ಹಾಕ್ತೇನೆ ಅಂತ ಹೇಳಿ. ಈಗ 12 ಗಂಟೆಗೆ ನಮ್ಮದು ಒಂದು ಸ್ಮಾರ್ಟ್ ಸಿಟಿ ಮೀಟಿಂಗ್ ಅದ, ಅದ್ರೊಳಗೂ ರಿವ್ಯೂ ಮಾಡಿ ನೆಕ್ಸ್ಟ್ 2 ದಿವಸ ಒಳಗೆ ಇನ್ಸ್ಪೆಕ್ಷನ್ ಮಾಡಿಸ್ತೀವಿ. ಎಲ್ಲೆಲ್ಲಿ ಈಗ ಹೇಳಿದ ನಂತರ ಆಗಿಲ್ಲಲ್ಲ, ಅವತ್ತು 15 ದಿವಸ ಟೈಮ್ ಕೊಡ್ತೀವಿ. ಮಾಡಲಿಲ್ಲ ಅಂದ್ರೆ ನೆಕ್ಕಿ ಸ್ಮಾರ್ಟ್ L&T ಕಂಪ್ನಿಗೆ ಮಾತ್ರ ಅದಕ್ಕೆ ಅವ್ರು ಎಲ್ಲೇನು ಮಿಸ್ಟೇಕ್ ಮಾಡಿದ್ರೆ ಅಲ್ಲಿ ಸರಿಪಡಿಸ್ಲಿಲ್ಲ ಅಂದ್ರೆ ಅವ್ರಿಗೆ ಅದನ್ನ ಶಾಸ್ತಿ ಮಾಡುವಂಥದ್ದು ಸರ್ಕಾರ ಲೆವೆಲ್ನಾಗ ರಗಡ್ ಪ್ರಯತ್ನ ಮಾಡಿದ್ವು. ಅದ್ರ ಆಗ್ತಾ ಇಲ್ಲ, ಅವ್ರು ಬಗ್ತಾ ಇಲ್ಲ. ಅವ್ರ ಅಧಿಕಾರಿಗಳನ್ನ ಇಲ್ಲಿ ಕಟ್ಟಿ ಹಾಕಿರನ್ನ ಅದು ಬರೋಬ್ಬರ.
ಸರ್, ಕೊನೆಯದಾಗಿ ಒಂದು ನಿಮಿಷ, ಶಾಸಕರು ಹೇಳ್ತಾ ಇದಾರ, ನಾವು ಪ್ಲಾನ್ ಬದ್ಧವಾಗಿ ನಾವು ಪ್ಲಾನಿಂಗ್ ಅನ್ನ ಸ್ಮಾರ್ಟ್ ಸಿಟಿಯನ್ನು ಮಾಡ್ಕೊಂಡಿದ್ದೀವಿ.
Sir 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 sir.
ಆದ್ರೆ ಇವರು ಅಧಿಕಾರಕ್ಕೆ ಬಂದ, ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಯದ್ವಾ ತದ್ವಾ ಈ ಯೋಜನೆಯನ್ನು ಅನುಷ್ಠಾನ ಮಾಡಕ ತನ್ನ ಪ್ಲಾನ್ಗಳನ್ನ ಅಧಿಕಾರಿ ಮೇಲೆ ಒತ್ತಡ ಹೇರಿ ಇಂಥ ಒಂದು ಯೋಜನೆಯನ್ನ ರೂಪಿಸಿದ್ರು ಮತ್ತು ಕಾರ್ಯರೂಪಕ್ಕೆ ತರ್ತಾ ಇದಾರ, ತಂದ್ರು ಅಂತ.
ನಾವು ಹೇಳ್ತಾರೆ, ಅವ್ರು ಮಾಡಿದ್ದನ್ನ ಏನೋ ಪ್ಲ್ಯಾನ್ ಇಲ್ಲ, ನಾವೆಲ್ಲ ಮಾಡಿದೆವು. ಒಂದು ನಾನು ಇವತ್ತು ಹೇಳ್ತೇನೆ ನಿಮಗೆ, ಸ್ಮಾರ್ಟ್ ಸಿಟಿದಿಂದ ಉತ್ತರ ಆಗಲಿ ದಕ್ಷಿಣ ಆಗಲಿ ಎಲ್ಲಿ ಕಳಪೆ ದರ್ಜೆ ಕಾಮಗಾರಿ ಆಗೈತಿ, ಎಲ್ಲಿ ಆಗಬಾರದ ಕೆಲಸಗಳು ಆಗಿದಾವ ಅನ್ನೋದನ್ನ ನೀವು ಬರೀ ಪೇಪರ್ನ್ಯಾಗ ಬರೀ ಮೀಡಿಯಾನ್ಯಾಗ ನಡೆದೈತಿ ವಿನಾ ಹಕೀಕತ್ನಾಗ ಯಾರೂ ಇಲ್ಲ. ಮತ್ತು ನಾ ಏನು 100ಕ್ಕೆ 100 ಅಂತ ಹೇಳಿಲ್ಲ, 100ಕ್ಕೆ 98% ಕೆಲಸ ಸರಿಯಾಗಿದೆ. ಒಂದು 2% ಏನು ಸರಿಯಾಗಿಲ್ಲ ಗಮನಕ್ಕೆ ತೊಗೊಂಬರೋ ಸರಿಪಡಿಸುವಂಥದ್ದು ಮಾಡೋದು. ಆದ್ರೆ ಪ್ರತಿ ಸಲ ಸ್ಮಾರ್ಟ್ ಸಿಟಿ ಒಳಗೆ ಕೆಲಸ ಸರಿಯಾಗಿಲ್ಲ ಕೆಲಸ. ಮತ್ತೊಂದೊಂದು ಗಮನಕ್ಕೆ ಹೇಳ್ತೀನಿ, ಎಲ್ಲ ಕಡೆ ರೋಡ್ ಆಗಿದಾವೆ. ಈ ಕಾಂಗ್ರೆಸ್ ರೋಡ್ ಪ್ರತಿ ಸಲ ಮಳೆಗಾಲನಾಗ ಹಚ್ಚಿ ವರ್ಷದಿಂದ ಹೇಳ್ತೇನೆ ನಿಮ್ಗೆ, ಒಂದು ತೆಗ್ಗಿಲ್ಲ ಇಲ್ಲಿ, ಅದು ಯಾರು ಕಾಣಿಸೋದಿಲ್ಲ. ಈ ರಸ್ತೆ ಪೂರ್ಣ ಬುಗಾರಸ್ ರಸ್ತೆ ಕಾಯಂ ತೆಗ್ಗಾಗ್ತಿದ್ವು, ಅದೆಲ್ಲ ಆಗಿದೆ. ಮತ್ತೊಂದು ಏನು ಹೇಳ್ತೇನೆ ನಿಮ್ಗೆ, ಈಗ ಒಮ್ಮೆ ಸಡನ್ಲಿ ಮಳೆ ಆದ ನಂತರ ಯಾರ ಮನ್ಯಾಗ ನೀರು ಬರೋದಿಲ್ಲ ಹೇಳ್ರಿ? ಒಮ್ಮೆ ಮಳೆಗಾಲನಾಗ ಒಂದು ಮಳೆಗಾಲಕ್ಕಿಂತ ಮೊದಲು ಗಟರ್ ಕ್ಲೀನ್ ಆಗ್ಬೇಕು ಒಳಗಿದ್ದು. ಆ ಗಟರ್ನಾಗ ಕಸ ಒಗ್ಯಾರ ಯಾರು? ಮಹಾನಗರ ಪಾಲಿಕೆ ಅಧಿಕಾರಿಗಳು ಯಾರ ಅದನ್ನ ಕ್ಲೀನ್ ಮಾಡುವಂಥದ್ದು ಆಗ್ಬೇಕು, ಅದು ಅವ್ರು ಮಾಡಬೇಕು. ಅದೆಲ್ಲ ಆದ ನಂತರ ಒಂದೇಳಿಗೆ ನೀರು ನಿಂತಂದ್ರೆ ಒಂದು ಮಾಡ್ತಾರೆ. ಈಗ ಒಂದು ಯಾವುದೋ ಒಂದು ಪ್ಲ್ಯಾನ್ ಮಾಡಿರ್ತಾರೆ. ಈಗ ನಿಮಗೆ ಹೇಳೇನಂತಂದ್ರೆ, ಈಗ ನಮ್ಮಲ್ಲಿ ಹಿಂದ್ವಾಡಿಂದ ನೀರು ಎಷ್ಟು ಫ್ಲೋ ಆಗ್ತೈತಿ, ಆ ಫ್ಲೋ ರೆಗ್ಯುಲರ್ ಮಳೆ ಅದಕ್ಕೆ ಎಷ್ಟು ಡಿಸೈನ್ ಮಾಡಬೇಕು ಗಟ್ರ ಆ ಪ್ರಕಾರ ಮಾಡಿರ್ತಾರೆ. ಒಮ್ಮೆ ಅಡಮಳಿ 4 ಪಟ್ಟ ಆತಂತಂದ್ರೆ ಮ್ಯಾಗ ಹರಿದು ಹೋಗ್ತದೆ. ಅದ್ರ ಒಂದೇ ಮಳಿ ಅದನ್ನ ಕಾಯಂ 4 ತಿಂಗಳು ಮಳೆ ಆಗೋದ್ರೆ ಒಂದು ಸಲ ಆಗ್ತೈತೆ ಅದು, ಅಥವಾ 2 ಸಲ ಆಗ್ತೈತಿ. ಅದನ್ನ ಡಿಸೈನ್ ಇಟ್ಕೊಂಡು ನಾವು ಮಾಡಿದ್ವು ಅಂತಂದ್ರೆ ಅರ್ಧ ರೋಡ ಬರೀ ಗಟ್ರಿಗೆ ಹೋಗ್ತೈತೆ ನಮ್ಮದು. ಆಮೇಲೆ 8 ಫುಟ್ ನಾವು 3 ಫುಟ್ ಗಟ್ರ ಮಾಡಿರ್ತೇವೆ, 6 ಫುಟ್ ಗಟ್ರ ಮಾಡ್ಬೇಕು. ಆಮೇಲೆ ಈಚೆ ಕಡೆ ಯಾರು ಈಚೆ ಕಡೆ ಯಾರು ರೋಡ್ ಎಲ್ಲಿ ಬಿತ್ತು ಅದನ್ನು ತಿಳ್ಕೊಬೇಕು. ಟೆಕ್ನಿಕಲ್ ನಾನು ಎಕ್ಸ್ಪರ್ಟ್ ಅಲ್ಲ, ಅವರು ಅಲ್ಲ, ಯಾರು ಎಕ್ಸ್ಪರ್ಟ್ಸ್ ಅದಾರ. ಆಮೇಲೆ ಪ್ರತಿ ತಿಂಗಳ ಒಂದೊಂದು ಸ್ಮಾರ್ಟ್ ಸಿಟಿಗೆ ಪ್ರೈಸ್ ಬರತ್ತವ, ಅವ್ರು ಕೊಡೋರು ಹುಚ್ಚದಾರ. ಮತ್ತು ನಾ ಏನು ಹೇಳ್ತೇನೆ, ಯಾರು ಸ್ಮಾರ್ಟ್ ಸಿಟಿ ಬಗ್ಗೆ ಟೆಕ್ನಿಕಲಿ ಇಲ್ಲಿ ತಪ್ಪಾಗಿದ್ದೈತಿ, ಈ ಕೆಲಸ ಸರಿಯಾಗಿಲ್ಲ, ಕ್ವಾಲಿಟಿ ಒಳಗೆ ಸರಿಯಾಗಿಲ್ಲ, ಅಥವಾ ಇಲ್ಲಿ ಮಾಡಬಾರ್ದಾಗಿತ್ತು ಅನ್ನೋದು ಬರ್ಲಿ, ಲಿಸ್ಟ್ ಮಾಡಿಕೊಡ್ಲಿ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡೋನು. ತಪ್ಪಾಗಿದ್ರೆ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಆ್ಯಕ್ಷನ್ ಮಾಡೋನು, ಜನಪ್ರತಿನಿಧಿಗಳು ತಪ್ಪಾಗಿ ನಾವು ಇಲ್ಲಪ್ಪ ಇದು ಮಾಡಬೇಕಂತ ಕೊಟ್ಟಿದ್ರೆ ನಾವು ಅದನ್ನು ಇದು ಮಾಡುವಂಥದ್ದು ಮಾಡ್ತೀವಿ. ನಾವೇನು ಒಪ್ಪನ್ ಅದೇವು ಈಗಲ್ಲ, ನಮ್ಮ ಸರ್ಕಾರ ಇದ್ದಾಗಿಂದ ಹೇಳತ್ತೇವೆ. ಆದ್ರೆ ಬರೇ ಪ್ಲೇಸ್ನಾಗೆ ಹೇಳೋದು, ಪ್ಲೇಸ್ನಾಗಿಂದನೇ ಇದು ಮಾಡೋದು ಯಾಕೆ? ಇದ್ರ ಹಿಂದೆ ಒಂದು ರಾಜಕಾರಣ ಐತಿ. ಸ್ಮಾರ್ಟ್ ಸಿಟಿ ಇದು ಚೆನ್ನಾಗಿ ಆಗೈತೆ ಅನ್ನೋದು ಚರ್ಚೆಗೆ ಬರಬಾರ್ದು, ಅದಕ್ಕೆ ಸ್ಮಾರ್ಟ್ ಸಿಟಿ ಕಳಪೆ ಆಗೈತೆ ಅಂತ ಹೇಳಿ ಚರ್ಚೆ ಚಾಲೂ ಆಗಿದ್ದೈತಿ. ನಾ ಇವತ್ತು ಆದರೂ ಹೇಳ್ತೇನೆ. ಮತ್ತು ಈಗ ಒಂದು ನೀವೇ ಎಲ್ಲ ಇದ್ರಿ, ಈ ಸರ್ಕಾರ ಬಂದ ನಂತರ ಎಲ್ಲ ಎನ್ಕ್ವೈರಿ ಮಾಡ್ತೇವೆ ಅಂತ ಹೇಳಿದ್ರು, ಎಲ್ಲ ಪೇವರ್ಸ್ಗಳು ತೊಗೊಂಡು ಹೋದ್ರು, ಎಲ್ಲ ಕಡೆ ಡ್ರಿಲ್ ಹೊಡೆದ್ರು. ಮತ್ತು ಆ ರಿಪೋರ್ಟ್ ಸರ್ ತಪ್ಪಾಗಿತ್ತಂದ್ರೆ ಎಲ್ಲಿ ತಪ್ಪಾಗೈತೆ ಅಂತ ಕೊಟ್ರೆ ಅಂತಂದ್ರೆ ಅದನ್ನು ಕಾಂಟ್ರಾಕ್ಟರ್ ಮೇಲೆ ಆ್ಯಕ್ಷನ್ ಮಾಡಿಸೋದು.